ಮಹತ್ವವನ್ನು ವರ್ಣಿಸ್ತಾ ಇದ್ದಾರೆ. ಒಬ್ಬ ಜೀವಿ ಶಿವಸ್ವರೂಪ ಹೊಂದಬೇಕಾದ್ರೆ ಅವನ ಬಾಳಿನಲ್ಲಿ ಗುರು ಬಹಳ ಮುಖ್ಯ. ಅಂತ ಗುರುವಿನ ಮಹತ್ವವನ್ನು ಅಲ್ಲಮರು ವರ್ಣಿಸ್ತಾ ಬರ್ತಾ ಇದ್ದಾರೆ. ಹಾಗಲ್ಲವ ಯಾವಾಗ ತನ್ನ ಬನವಾಸಿಯಿಂದಅಲ್ಲಮ ಬಿಟ್ಟಾರ, ಬಿಟ್ಟು ಹೀಗೆ ಭಗವಂತನ ಕಾಣಲಿಕ್ಕೆ ಅಲ್ಲಮರು ಹೊರಟಾರ. ಅಲ್ಲಮರು ಹೀಗೆ ಸಹಜವಾಗಿ ತಿರುಗಾಡ್ಕೋತ ಸಂಚಾರ ಮಾಡ್ತಾ ಹೋದಾಗ ಮಧುಕೇಶ್ವರ ದೇವಾಲಯ ಹತ್ತಿರ ಅಲ್ಲಮರು ಹೋದಾರ. ಹೋಗಿ ಅಲ್ಲಿ ವಾದ್ಯವನ್ನು ನುಡಿಸ್ತಾ ಇದ್ದರು. ಯಾರಿಗಾಗಿ ಇಡೀ ಜಗತ್ತು ಹಂಬಲಿಸ್ತಾ ಇತ್ತು, ಯಾರನ್ನ ಕಾಣ್ಲಿಕ್ಕಾಗಿ ಎಲ್ಲರೂ ಆತುರತೆಯಿಂದ ಧಾವಿಸಿ ಓಡಿ ಬರ್ತಿದ್ರು, ಅಂಥವರು ಅಲ್ಲಮರಿಗಾಗಿ ಕುಣಿತಾ ಇದ್ದರು. ಯಾರಿಗಾಗಿ ಎಲ್ಲರೂ ಕುಣಿತಾ ಇದ್ರು ಅಂಥವ್ರು ಅಲ್ಲಮರಿಗಾಗಿ ಕುಣಿತಾ ಇದ್ರು. ಅಲ್ಲಮ ವಾದ್ಯ ನುಡಿಸ್ತಾ ಇದ್ದ. ಅಲ್ಲಮ ವಾದ್ಯ ನುಡಿಸಿದಂಗ ಅವರು ಕುಣಿಯಕ್ಕೆ ಶುರು ಮಾಡಿದ್ರು. ಕುಣಿಯವರು ಕುಣಿತಾ ಇದ್ರು, ಅಲ್ಲಮ ಕುಣಿತಾ ಇರಲಿಲ್ಲ. ಅಲ್ಲಮ ವಾದ್ಯ ನುಡಿಸ್ತಾ ಇದ್ದ, ಅಲ್ಲಮ ಹೆಂಗೆಂಗ ವಾದ್ಯ ನುಡಿಸ್ತಾ ಇದ್ದ ಹಂಗಂಗ ಅವರು ಕುಣಿತಾ ಇದ್ರು. ಜೋರು ವಾದ್ಯ ನುಡಿಸ್ತಾ ಇದ್ರು, ಅಷ್ಟು ಜೋರಾಗಿ ಕುಣಿತಾ ಇದ್ರು. ವಾದ್ಯ ನುಡಿಸೋರಿಗೆ ಕುಣಿಬೇಕು ಅನಿಸ್ಲಿಲ್ಲ, ವಾದ್ಯ ನುಡಿಸೋರು ಕುಣಿಲಿಲ್ಲ. ನುಡಿಸೋರು ನುಡಿಸ್ತಾ ಇದ್ರು, ಕುಣಿಯೋರು ಕುಣಿತಾ ಇದ್ರು. ಅಂತ ಅಲ್ಲಮ ವಾದ್ಯ ಹೆಂಗೆಂಗ ನುಡಿಸ್ತಾ ಇರುವಾಗ ಅವರು ಮಾಯ ಕುಣಿತಾ ಇದ್ರು. ಕುಣಿಯೋರು ಸೋತರು, ವಾದ್ಯ ನುಡಿಸೋರು ಸೋಲಿಲ್ಲ. ಹಂಗ ಬ್ಯಾಂಡ್ ಡಿಜೆ ಹಚ್ಚಿದಾಗ ಎಲ್ಲೋ ಹಚ್ತಿರ್ತಾರ, ಹುಡುಗರಲ್ಲಿ ಕುಣಿತಾ ಇರ್ತಾರ, ಹಂಗ ಮಾಡ್ತಾರ. ಹಾಗ ಅಲ್ಲಮ ವಾದ್ಯ ನುಡಿಸ್ತಾ ಇದ್ದ, ಅದ್ರ ಕುಣಿಬೇಕು ಅನಿಸ್ಲಿಲ್ಲ. ಹಂಗ ಅಲ್ಲಮ ನುಡಿಸ್ತಾ ಇದ್ದ. ಹಾಗ ಅಲ್ಲಮ ವಾದ್ಯ ನಿಲ್ಲಿಸಿಲ್ಲ, ಆದ್ರ ಕುಣಿಯೋರು ಸೋತರು ಅಂತ ಮಾಯ ಸೋತು ಅಲ್ಲಮನಿಗೆ. ಅವಾಗ ಆ ಅಲ್ಲಮ ಅದನ್ನ ಬಿಟ್ಟು ಮಧುಕೇಶ್ವರ ದೇವಾಲಯ ಪ್ರಸಂಗ ಎಲ್ಲ ತೊರೆದು ಅಲ್ಲಿಂದ ಅಲ್ಲಮ ಹೊರಡ್ತಾನ. ಸಹಜವಾಗಿ ಆತನ ಉಪದೇಶಗೈದು ಮಾಯವನ್ನ ಗೆದ್ದು ಅಲ್ಲಮ ನಿರ್ಮಾಯನಾಗಿ ಹೊರಡ್ತಾನ. ಅವ್ರು ಕೇಳ್ತಾರೆ, ಯಾರು ನೀನಂತ. ಅವಾಗ ಅವ್ರು ಹೇಳ್ತಾರ, ಎಲ್ಲರೂ ತಿಳ್ಕೊಂಡಂಗ ಅಲ್ಲಮ, ನಾನು ಅಲ್ಲಮ ಅಂತಂತ. ಆಗ ಮಾಯವನ್ನ ಗೆದ್ದು ನಿರ್ಮಾಯ ಸ್ಥಿತಿಯನ್ನು ಹೊಂದಂತ ಅಲ್ಲಮ ಹೀಗೆ ಒಂದು ದಿವಸ ಹೋಗ್ತಾ ಇದ್ದರು.
ಹೋಗಬೇಕಾದ್ರೆ ನೋಡೋದು, ಎಷ್ಟೇ ಒಂದು ಬೀಜ ಪ್ರಭಾವಶಾಲಿ ಬೀಜ ಅದ ಅಂದ್ರೂ ಕೂಡ ಆ ಬೀಜಕ್ಕೆ ತಕ್ಕಂತೆ ಭೂಮಿ ಸಿಗಬೇಕು. ಬೀಜದಲ್ಲಿ ಅದ್ಭುತ ಸಾಮರ್ಥ್ಯ ಇರಬಹುದು, ಅದರ ಬೀಜ ಎಲ್ಲೋ ಒಂದು ಕಲ್ಲಿನ ಗುಡ್ಡೆ ಮೇಲೆ ಬಿತ್ತಂದ್ರೆ ಆ ಬೀಜ ವ್ಯರ್ಥ ಹೋಗ್ತದೆ. ಬೀಜದಲ್ಲಿ ಸಾಮರ್ಥ್ಯ ಅದ ಅಂದ ಮೇಲೆ ಆ ಬೀಜ ತಕ್ಕಂತೆ ಫಲವತ್ತಾದ ಭೂಮಿ ಸಿಕ್ತಂದ್ರೆ ಆ ಬೀಜ ಬೆಳಿ ವೃಕ್ಷ ಆಗ್ತದೆ. ಅದಕ್ಕೆ ಭೂಮಿ ಚಲೋ ಅದ, ಆದ್ರ ಬೀಜನೇ ಚಲೋ ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಫಲವತ್ತಾದ ಭೂಮಿ ಅದ, ಅದು ಬರೇ ಕಾಂಗ್ರೆಸ್ ಹುಲ್ಲು, ಬೇರೆ ಕಸ ಬೆಳೆದ, ಹುಳದ ಹುಲ್ಲು ಬೆಳೆದ ಪ್ರಯೋಜನ ಇಲ್ಲ. ಬೀಜನೂ ಚಲೋ ಇರಬೇಕು, ಭೂಮಿನೂ ಚಲೋ ಇರಬೇಕು. ಅವಾಗ ನೋಡಬೇಕು ಬೆಳೆ ಅದ್ಭುತ. ಹಾಗ ಬೀಜ ತಕ್ಕಂತೆ ಭೂಮಿ ಇರಬೇಕು, ಭೂಮಿ ತಕ್ಕಂತೆ ಬೀಜ ಇರಬೇಕು. ಹಾಗ ಎಷ್ಟೇ ಒಬ್ಬ ಚಲೋ ವ್ಯಕ್ತಿ ಅದಾನ ಅಂದ್ಮೇಲೆ ಮಕ್ಕಳು ಚಲೋ ಇಲ್ಲ ಅಂದ್ರೆ ತಂದೆ ಏನ್ ಮಾಡಕ್ಕಾಗ್ತದೆ? ತಂದೆ ಎಷ್ಟೇ ಚಲೋ ಅದಾನ, ಮಕ್ಕಳು ಚಲೋ ಇರಬೇಕು, ತಂದೆ ಹೆಸರು ಬರ್ತದೆ. ಮಕ್ಕಳು ಬಹಳ ಚಲೋ ಅದಾರ, ತಂದೆ ಚಲೋ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗ್ತದೆ? ಎರಡು ಇರಬೇಕಾಗ್ತದೆ. ಹಾಗ ಬೀಜದಲ್ಲಿ ಅದ್ಭುತ ಸಾಮರ್ಥ್ಯ, ಆ ಬೀಜ ತಕ್ಕಂತೆ ಭೂಮಿನ ಬೇಕಾಗ್ತದೆ. ಒಣ ಕಟ್ಟಿಗೆ ಅದ, ಏನು ಪ್ರಯೋಜನ? ಕಟ್ಟಿಗೆಯಲ್ಲಿ ಬೆಳೆಯುವಂತ ಸಾಮರ್ಥ್ಯ ಇರ್ತದೆ. ಹಾಗ ಗುರು ಅಂದ್ರ ಮೇಘ ಇದ್ದಂಗ, ಗುರು ಅಂದ್ರ ಸೂರ್ಯ ಇದ್ದಂಗ. ಹಾಗ ಅಲ್ಲಮ ಹೀಗೆ ಹೋಗ್ತಾರ. ಹೋಗುವಾಗ ಒಂದ್ ಕಡೆ ನೋಡ್ತಾರ, ಸಹಜವಾಗಿ ಬೆಳಗಿನ ಜಾವ ಅಲ್ಲಮರು ಕುಂತಿದ್ರು, ಏನೋ ಒಂದಲ್ಲಿ ಹೊಳ್ಯಾಕ ಶುರು ಆಯ್ತು. ಕುತೂಹಲಕ್ಕಾಗಿ ಅಲ್ಲಮರು ಅದನ್ನ.